ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲೂ ಸಹಿತ ನೈಋತ್ಯದ ದೋಷದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಈ ನಿವೇಶನ ನೋಡಿ, ದಕ್ಷಿಣಕ್ಕೆ ರಸ್ತೆ ಇದೆ. ಒಟ್ಟು ನಿವೇಶನ ನೈಋತ್ಯ ಭಾಗದಲ್ಲಿ ಬೆಳೆದಿದೆ. ಆದರೆ ಇವರು ಮನೆಯನ್ನು ಕಟ್ಟಿಕೊಳ್ಳುವಾಗ ಈ ರೀತಿ ಪಶ್ಚಿಮ ಮತ್ತು ನೈಋತ್ಯ ಭಾಗದಲ್ಲಿ ಹೆಚ್ಚು ಜಾಗೆಯನ್ನು ಖಾಲಿ ಬಿಟ್ಟುಕೊಂಡು ಪೂರ್ವ ಮತ್ತು ದಕ್ಷಿಣ ಭಾಗವನ್ನು ಆವರಿಸಿಕೊಂಡು ಮನೆಯನ್ನು ನಿರ್ಮಿಸಿದ್ದಾರೆ. ಅಲ್ಲಿ ಬಾಗಿಲು ಪಶ್ಚಿಮಕ್ಕೆ ಕೊಟ್ಟರೂ ಸಹಿತ ಅಷ್ಟೇ, ದಕ್ಷಿಣಕ್ಕೆ ಕೊಟ್ಟರೂ ಸಹಿತ ಅಷ್ಟೇ. ಆಗ್ನೇಯಕ್ಕೆ ಅಡುಗೆ ಮನೆ ಕೊಟ್ಟಿದ್ದಾರೆ. ಇಲ್ಲಿ ಡೈನಿಂಗು, ಹಾಲು, ಇದು ಮೂರು ಬೆಡ್ರೂಮ್. ಹಾಗೆಯೇ ಈ ಭಾಗವನ್ನು ಕಾರ್ ಪಾರ್ಕಿಂಗಿಗೋಸ್ಕರ ಗ್ಯಾರೇಜ್ ಅಂತ ಮಾಡಿಕೊಂಡಿರುತ್ತಾರೆ. ಸೊ ಈ ಮನೆಯ ದೋಷ ಏನೆಂದರೆ, ಇಲ್ಲಿ ಇರುವಂಥವರು ಸಾಕಷ್ಟು ತೊಂದರೆಗಳನ್ನು ಎದುರಿಸಿ ಜೀವನದಲ್ಲಿ ಎದ್ದು ನಿಂತುಕೊಳ್ಳಲಾಗಲಾರದಷ್ಟು ಮಟ್ಟಕ್ಕೆ ತೊಂದರೆಗೆ ಸಿಕ್ಕಾಕಿಕೊಳ್ಳಬಹುದು. ಅಥವಾ ಇಲ್ಲಿ ಓದಿಗೆ ಅಥವಾ ಎಜುಕೇಟೆಡ್ ಅನ್ನುವಂಥ ವ್ಯಕ್ತಿಗಳು ಇಲ್ಲಿ ಬಂದಾವಾಗ ಈ ಮನೆಯಲ್ಲಿರುವಂತಹ ವ್ಯಕ್ತಿಗಳು ಡಾಕ್ಟರ್ ಆಗುವಂತಹ ಅವಕಾಶಗಳು ಹೆಚ್ಚು. ವೈದ್ಯಕೀಯ ಸಂಸ್ಥೆಯಲ್ಲಿ ಸೇವೆಯನ್ನು ಮಾಡುವಂತಹ ಅವಕಾಶಗಳು ಇರುವಂತಹವರು ಹೆಚ್ಚು. ಒಟ್ಟಿನಲ್ಲಿ ವ್ಯಕ್ತಿಗಳಲ್ಲಿ ಆರೋಗ್ಯ ಆಗಲಿ, ಆದಾಯ ಆಗಲಿ ತೊಂದರೆ ಕೊಡಲಾರದು. ಆದರೆ ಇಂತಹ ಮನೆಗಳಲ್ಲಿ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಮಕ್ಕಳ ಮದುವೆಯಾಗುವುದಾಗಲಿ, ಮಕ್ಕಳಾಗುವಂತಹ ಸಂದರ್ಭಗಳಾಗಲಿ, ಸಾಕಷ್ಟು ಅಂತಹ ಶುಭ ಕಾರ್ಯಗಳಿಂದ ಈ ಮನೆ ದೂರವಿರುತ್ತದೆ. ಆದಾಯ ಚೆನ್ನಾಗಿದ್ದರೂ ಸಹಿತ, ಆರೋಗ್ಯ ಚೆನ್ನಾಗಿದ್ದರೂ ಸಹಿತ ಮಾನಸಿಕವಾಗಿ ಅವರು ಗಟ್ಟಿಯಾಗಿರಲಾರರು. ತುಂಬ ಓದಿಕೊಂಡು ವಿದೇಶಗಳಲ್ಲಿ ಇದ್ದರೂ ಸಹಿತ ಮದುವೆಯಾಗಲಾರದೆ, ಮಾನಸಿಕ ನೆಮ್ಮದಿ ಸಿಗಲಾರದೇನೆ ತೊಳಲಾಡುತ್ತಿರಬಹುದು. ಇದಕ್ಕೆ ಕಾರಣ ನೈಋತ್ಯ ಎನ್ನುವ ಜಾಗ ಮನಸ್ಸನ್ನು ಸೂಚನೆ ಮಾಡುವುದರಿಂದ, ಇಲ್ಲಿ ಇದು ಹೆಚ್ಚು ಬೆಳೆದಿರುವುದರಿಂದ, ಅತಿ ಅತಿಯಾದ ರೀತಿಯ ಕಲ್ಪನೆಗಳು ಇರುವುದರಿಂದ ಅದು ಸಾಮಾನ್ಯ ರೀತಿಯ ಜನಗಳಿಗೆ ಹೊಂದಿಕೆಯಾಗಲಾರದು. ಆ ಕಾರಣಕ್ಕೆ ಆ ಕಾರಣಕ್ಕಾಗಿ ಈ ವ್ಯಕ್ತಿಗಳು ವಿಶೇಷವಾಗಿ ನಿಂತುಕೊಳ್ಳುತ್ತಾರೆ. ಸಮಾಜದಲ್ಲಿ ವಿಶೇಷವಾಗಿ ಕಂಡರೂ ಸಹಿತ ವೈಯಕ್ತಿಕ ಜೀವನದಲ್ಲಿ ವಿಶೇಷತೆ ಇರುವುದಿಲ್ಲ.
ಹಾಗಾಗಿ ಇಂತಹ ದೋಷಗಳಿದ್ದಾವಾಗ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ದೋಷಗಳನ್ನು ಪರಿಹರಿಸಿಕೊಳ್ಳಬೇಕು. ದೋಷ ಪರಿಹರಿಸಿಕೊಳ್ಳದೆಯೇ ಜೀವನ ಸರಿಯಾಗುವುದಿಲ್ಲ. ಹಾಗಾಗಿ ಈ ರೀತಿಯ ನೈಋತ್ಯ ದೋಷವೂ ಸಹಿತ ಜೀವನದ ಮೇಲೆ, ಜೀವದ ಮೇಲೆ ಹೆಚ್ಚು ಪರಿಣಾಮವನ್ನು ನೀಡುತ್ತದೆ. ವಾಸ್ತುವನ್ನು ಸರಿಪಡಿಸಿಕೊಂಡು ಜೀವನವನ್ನು ಸುಂದರವಾಗಿಸಿಕೊಳ್ಳಿ. ನಮಸ್ಕಾರ.